ಹೋದ್ರೆ ನಾವು ಅಳಿತೀವಿ ಅನ್ನುವಂತ ಒಂದು ಆತಂಕ ನಮಗಷ್ಟೇ ಅಲ್ಲ, ಮೇಲ್ಜಾತಿಯಲ್ಲಿರ್ತಕ್ಕಂಥ ಮೀಸಲಾತಿ ಪಡಿತಕ್ಕಂಥವ್ರು, ವಕೀಲರು, ಲಿಂಗಾಯತರು, ಕುರುಬರು, ಗೊಲ್ಲರು, ಲಂಬಾಣಿ ಇವರೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಇದು ಕೇವಲ ಅನ್ಟಚೇಬಲ್ ದಲಿತರ ಹೋರಾಟ ಅಂತ ಬಹಳ ಜನ ತಿಳ್ಕೊಂಡಿದ್ದಾರೆ. ಲಂಬಾಣಿಗಳೇ, ನೀವು ಎಚ್ಚೆತ್ಕೊಳ್ಬೇಕು. ನಿಮ್ಮ ಉದ್ಯೋಗ, ನಿಮ್ಮ ಮತ್ತೊಂದು ಸಮಸ್ಯೆ ಬಂದಾಗ ಅಂಬೇಡ್ಕರ್ ಹೆಸರು ಹೇಳ್ಬೇಡಿ. ಭೋವಿಗಳೇ, ನೀವ್ ಎಚ್ಚೆತ್ಕೊಳ್ಳಿ. ಬರೇ ಭೋವಿ ಸಮಾವೇಶ ಮಾಡಿದ್ರೆ ಆಗೋದಿಲ್ಲ. ಅಂಬೇಡ್ಕರ್ ಅನ್ನ ನಿಮ್ಮ ಮನೇಲಿ ಫೋಟೋ ಹಾಕೊಳ್ಳಿ. ಕುರುಬರೇ, ಕುರುಬ ಸಮುದಾಯದ ನನ್ನ ಅಣ್ಣ ತಮ್ಮಂದ್ರೆ, ಕನಕದಾಸರ ಜಯಂತಿ ಮಾಡಿದ್ರೆ ಆಗಲ್ಲ, ಅಂಬೇಡ್ಕರ್ ಜಯಂತಿ ಮಾಡ್ರಿ. ಗೊಲ್ರೆ, ಬರೇ ಜುಂಜಪ್ಪನ ಜಾನಪದ ಹಾಡುಗಳನ್ನು ಹೇಳ್ಕೊಂಡು ನಾವು ಬುಡಕಟ್ಟು ಸಮುದಾಯ ಅಂತ ಹೇಳ್ಕೊಂಡ್ರೆ ನಿಮಗೆ ತಲೆ ಎತ್ತಕ್ಕೆ ಬೆನ್ನಿಗೆ ಮೂಳೆ ಕೊಟ್ಟಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್. ಗೊಲ್ರೆ, ಎಚ್ಚೆತ್ಕೊಳ್ಳಿ. ಮೈಕ್ರೋ ಬ್ಯಾಕ್ವರ್ಡ್ ಕಮ್ಯುನಿಟಿ ಅವು ಒಂದ್ ರೀತಿ ಮನುವಾದಿಗಳಿದ್ದಂಗೆ. ಈ ಮೈಕ್ರೋ ಬ್ಯಾಕ್ವರ್ಡ್ ಇದಾವಲ್ಲ, ಹೂಗಾರ, ಕಂಬಾರ, ಕುಂಬಾರ, ವಿಶ್ವಕರ್ಮ, ಅವರೆಲ್ಲ ಒಂಥರ ತಮ್ ತಮ್ ಖುಷಿ ಪಡೋದು. ಏ ನಮ್ಮನ್ನೆಲ್ಲ ಹತ್ರ ಸೇರ್ಸ್ಕೊತಾವ್ರೆ, ಲಿಂಗಾಯತರು ಮುಟ್ಟಿಸ್ಕೊತಾವ್ರೆ, ಈ ಕಡೆ ವಕೀಲರು ಮುಟ್ಟಿಸ್ಕೊತಾವ್ರೆ, ನಾವು ದಲಿತರಲ್ಲ. ಅವ್ರ ಒಳಗೆ ಇದ್ದು ಅತಿ ನಿಕೃಷ್ಟವಾಗಿರ್ತಕ್ಕಂಥ ದಲಿತರು ಅಲ್ವಾ ಗೋಪಾಲರೇ? ಈ ಮೈಕ್ರೋ ಬ್ಯಾಕ್ವರ್ಡ್ ಕಮ್ಯುನಿಟಿ ಹುಡುಗರು ಇದಾರಲ್ಲ, ನಾನು ಆ ಕಮ್ಯುನಿಟಿ ಬಂದಿರೋ. ನಮ್ಗೇನಂದ್ರೆ ಈ ಮನುವಾದ ರಕ್ತದಲ್ಲಿ ಬಿಟ್ಬಿಟ್ಟಾರೆ. ಪೂಜೆ ಮಾಡೋದು, ಕುಂಕುಮ ಇಟ್ಕೊಳ್ಳೋದು, ಶನೇಶ್ವರ ದೇವಸ್ಥಾನಕ್ಕೆ ಹೋಗೋದು, ಗಣಪತಿ ದೇವಸ್ಥಾನಕ್ಕೆ ಹೋಗೋದು, ಪೂಜೆ ಮಾಡ್ಕೊಂಡು. ಅವು ಅದ್ರ ಒಳಗೆ ಇದಾವೆ. ಅವು ದಲಿತರಿಗಿಂತ ನಿಕೃಷ್ಟವಾಗಿವೆ. ಅವರಿಗೆ ಅಂಬೇಡ್ಕರ್ ಬೇಕಾಗಿದೆ, ಅವರಿಗೆ ಗೊತ್ತೇ ಇಲ್ಲ. ನಿನ್ನೆ ಒಬ್ಬ ಪುಣ್ಯಾತ್ಮ ಹೇಳ್ತಾನೆ, ಬಿಜೆಪಿ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಭಾರತ ರತ್ನ ಕೊಟ್ಟಿದ್ದು ಯಾರಪ್ಪ ಅಂತಂದ್ರೆ ಬಿಜೆಪಿ ವಾಜಪೇಯಿ ಅಂತ ಹೇಳ್ತಾರೆ. ಅದು ಇಂಥ ಸುಳ್ಳುಗಳನ್ನ ಹೇಳ್ತಕ್ಕಂಥದ್ದು. VP Singh ಪುಣ್ಯಾತ್ಮ ಮಂಡಲ್ ಕಮಿಷನ್ ತಂದಂತವನು. ಆ ಪುಣ್ಯಾತ್ಮ ಕೊಟ್ಟಾಗ ಇವತ್ತು ನಮ್ಮದು ಅಂತ ಹೇಳ್ಕತ್ತಿರಲ್ಲ ಸ್ವಾಮಿ. ಇದಕ್ಕೆ ಹೇಳೋದು ಇದು ಡೋಸು. ಹಂಗೆ ಒಂದೊಂದು ಡೋಸ್ ಕೊಡ್ತಾ ಇರ್ತಾರೆ, ನೋಡೋಣ, ಟೆಸ್ಟ್ ಮಾಡೋದು. ಒಂದ್ಸಲ ಅನಂತಕುಮಾರ್ ಹೆಗಡೆ ನಾವು ಬಂದಿರೋದೇ ಸಂವಿಧಾನ ಬದಲಾವಣೆ ಅನ್ನೋದು. ಗಲಾಟೆ ಆಗ್ತಾ ಇದ್ದಾಗೆ ಇಲ್ಲ, ಸಂವಿಧಾನಗಳು ಆಗಾಗ ತಿದ್ದುಪಡಿ ಆಗ್ಬೇಕು ಅನ್ನೋದು. ಇದೆಲ್ಲ ಏನು ಗೊತ್ತಾ, ಡೋಸ್ ಇದು. ನಾವು.